ಕೊಪ್ಪಳ ಜಿಲ್ಲೆಯ ಕುಕನೂರು ನಗರದ ಮೂಡಿಬಿದಿರೆ ಕೋಚಿಂಗ್ ಸೆಂಟರ್ ಸಭಾಭವನದಲ್ಲಿ ಮಹಿಳಾ ಧ್ವನಿ ಸಂಸ್ಥೆ ಕೊಪ್ಪಳ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ನಾರಿಶಕ್ತಿ ರನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸುಮನ್ನ ಓಜನಹಳ್ಳಿ ಉದ್ಘಾಟಿಸಿ ಮಾತನಾಡಿ, ಮಹಿಳೆಯರು ಅಡುಗೆ ಮನೆಗೆ ಸೀಮಿತವಾಗದೆ ಸಮಾಜದ ಮುಖ್ಯವಾಹಿನಿಗೆ ಪರಿಚಯವಾಗಬೇಕು. ಮಹಿಳೆಯರು ಈ ಸಮಾಜದ ಬೆಳಕು, ನಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸುವಂತಾಗಲಿ ಅಂತ ಹೇಳಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಉಮಾ ಅರೇರ ಮಾತನಾಡಿ, ಮಹಿಳೆಯರು ಎಲ್ಲ ರಂಗದಲ್ಲಿ ಗುರುತಿಸಿಕೊಳ್ತಿದ್ದಾರೆ, ಮಹಿಳೆ ಅಬಲೆಯಲ್ಲ ಸಬಲೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾದೇವಿ ಕಳಕಪ್ಪ ಕಂಬಳಿ, ಹೆಣ್ಣು ಯಾವ ಕ್ಷೇತ್ರದಲ್ಲಾದರೂ ಕಡಿಮೆ ಇಲ್ಲ ಅನ್ನೋದಕ್ಕೆ ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವರು ಹೆಣ್ಣು. ಇಂತಹ ಲೋಕಮಾತೆಗೆ ಕೋಟಿ ಕೋಟಿ ನಮನಗಳು. ಪ್ರತಿಯೊಂದು ಪುರುಷನ ಯಶಸ್ಸಿನ ಹಿಂದೆ ಮಹಿಳೆಯ ಸಹಕಾರ ಅತ್ಯಧಿಕವಾಗಿದ್ದು, ಮಹಿಳೆಯರ ಹಲವು ಕ್ಷೇತ್ರಗಳಲ್ಲಿಯೂ ಸಹಿತ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಮತಾ ಇಳಕಲ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ರು. ಕಾರ್ಯಕ್ರಮದಲ್ಲಿ ಆಟೋಟಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಶಶಿಕಲಾ ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ನೆರವೇರಿಸಿದ್ರು. ಈ ವೇಳೆ ಗಿರಿಜಾ ಧರ್ಮಶಾಲೆ, ಪದ್ಮಾವತಿ ಕಂಬಳಿ, ಮಮತಾ ವೈದ್ಯರು, ಭಾಗ್ಯ ಹಿರೇಮಠ, ಸವಿತಾ ಮುಳಗುಂದಮಠ, ಮಂಜುನಾಥ ಬಳಿಗೇರ, ಗಿರಿಜಾ ಕನಕಗಿರಿ, ದ್ರಾಕ್ಷಾಯಿಣಿ, ಇಂದಿರಾ, ಮಂಜುಳಾ, ಶಾರದಾ, ಮಲ್ಲಮ್ಮ ಮತ್ತಿತರರು ಉಪಸ್ಥಿತರಿದ್ದರು. Chennaiah Hiremath, N K S T V four, Kukanur.
ಅಂತಂದ್ರೆ ಅದು ಒಣ ಇದ್ರೂ ಉಪಯೋಗ ಇಲ್ಲ. ಹಂಗೆ ಮನೆಯೊಳಗಾಗಿ ಮಹಿಳೆಯಲ್ಲಿ ಸಮಾಜದಾಗ ಮಹಿಳೆ ಇಲ್ಲ ಅಂತಂದ್ರು ಅದು ಬರಡಾದಂತೆ. ಜೀವನಕ್ಕೆ ಜನನಿಯಾಗಿ, ಸಂಸಾರಕ್ಕೆ ಮಗಳಾಗಿ, ಸಂಸ್ಕಾರಕ್ಕೆ ತಾಯಿಯಾಗಿ, ಸಹಕಾರಕ್ಕೆ ಸೋದರಿಯಾಗಿ, ಜ ಸಲಹೆಗೆ ಸ್ನೇಹಿತೆಯಾಗಿ, ಜನನದಿಂದ ಮರಣದವರೆಗೆ ಜೊತೆಯಾಗಿರುವಂಥ ಹೆಣ್ಣು ನಮ್ಮೆಲ್ಲರ ಬದುಕಿನ ಕಣ್ಣು, ಸಮಾಜದ ಕಣ್ಣು ಅಂತೀನಿ. ಎಲ್ಲ ಎಲ್ಲ ತಾಯಂದಿರಿಗೂ, ಸೋದರಿಗೂ ಹಾಗೂ ಸ್ನೇಹಿತರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳು. Once again wish you happy Women's Day. ಮತ್ತು ಇನ್ನೊಂದು ವೈದ್ಯವಾಗಿ ನಾನೇನು ಸಲಹೆ ಕೊಡ್ತೀನಿ ಅಂತಂದ್ರೆ, ಈಗ ನಮಗೆಲ್ಲ ಫಾರ್ಟಿ ಏಜ್ ದಾಟಿದ್ವು ಅಂತಂದ್ರೆ ಯಾರೂ ಚೆಕಪ್ಪಿಗೆ ಬರಲ್ಲ. ಇವನ್ ಥೈರಾಯ್ಡ್ ಆಗಲಿ, ಶುಗರ್ ಆಗಲಿ, ಬಿ ಪಿ ಆಗಲಿ, ಇವನ್ನ ಏನು ಎಲ್ಲ.
ಛಾಪು ಮೂಡಿಸಿಕೊಂಡು ಬೆಳೆಯುತ್ತಿದ್ದಾರೆ, ಮುಂದೆ ಹೋಗುತ್ತಿದ್ದಾರೆ. ಹಾಗೆ ಎಲ್ಲ ಮಹಿಳೆಯರು ಹೀಗೆ ಭಯ ಪಡ್ದೇನೆ ಮುಂದೆ ಹೋಗ್ಬೇಕಂತ ನಂದು. ಭಯ ಮಹಿಳೆ ಒಂದು ಭಯ ಪಟ್ಬಿಟ್ರೆ ಅದು ನಡೆಯಂಗಿಲ್ಲ. ನಾವು ಧೈರ್ಯದಿಂದ ನಮ್ಮ ಮನೆತನ, ನಮ್ಮದು ನಮ್ಮ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೇಕಂತ ನನ್ನ ಅನಿಸಿಕೆ. ಇಷ್ಟು ಹೇಳಿ ನನ್ನ ಮಾತು.
ನನ್ನ ತಾಯಿ. ನಾನು ಮಗುವಾಗಿ ಆಟವಾಡುತ್ತಿದ್ದಾಗ ನನ್ನ ಜೋಪಾನ ಮಾಡಿ ನನ್ನ ಜೊತೆ ಆಟವಾಡುತ್ತಿದ್ದಳು. ಅವಳೇ ನನ್ನ ಅಕ್ಕ. ನಾನು ಶಾಲೆಗೆ ಹೋಗುವಾಗ ಒಬ್ಬ ಮಹಿಳೆ ನನಗೆ ಪಾಠ ಹೇಳಿ ನನ್ನ ಜೀವನ ರೂಪಿಸಿದಳು. ಅವರೇ ನನ್ನ ಗುರುಮಾತೆ.
ನನಗೆ ಕಷ್ಟವೆಂದಾಗ ನನ್ನ ನನ್ನ ಸಮಾಧಾನಪಡಿಸಿ ನನಗೆ ಧೈರ್ಯ ಹೇಳುವಳು ಅವಳೇ ನನ್ನ ಮಗಳು. ನಾನು ಸತ್ತಾಗ ಮಲಗಲು ಜಾಗ ಕೊಡುವಳು ಭೂಮಿ ತಾಯಿ. ಹೀಗೆ ಮಹಿಳಾ ದಿನಾಚರಣೆಗೆ ಸುದೀರ್ಘ ಇತಿಹಾಸವೇ ಇದೆ. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ನೈನ್ಟೀನ್ ಏಯ್ಟಿ ಫೈವ್ ವರೆಗೆ ವಿಶ್ವಸಂಸ್ಥೆಯ ಕರೆಯಂತೆ ಮಹಿಳೆಯರಿಗೆ.
ಶಾಂತಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದು ಇರ್ಬೇಕಾದ್ರೆ ಫಸ್ಟು ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಅನ್ನಪೂರ್ಣೇಶ್ವರಿ. ಹಾಗಾಗಿ ನಾವು ದೊ ಬಡವರು ಶ್ರೀಮಂತರು ಅನ್ನೋದಕ್ಕಿಂತ ನಾವಿರ್ತಕ್ಕಂತಹ ಒಂದು ಏನು ಸ್ಥಿತಿ ಇದೆಯಲ್ಲ, ಅದನ್ನ ನಾವು ಒಪ್ಕೋಬೇಕಾಗ್ತದೆ. ಹೆಣ್ಮಕ್ಳು ಒಪ್ಕೊಂಡು ಇರೋದ್ರಲ್ಲೇ ಖುಷಿ ಪಡ್ಬೇಕಾಗ್ತದೆ, ನೆಮ್ಮದಿಯಿಂದ ಇರ್ಬೇಕಾಗ್ತದೆ. ನಾವು ಖುಷಿಯಾಗಿದ್ರೆ ನಮ್ಮ ಜೊತೆಗಿರೋ ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು, ನಮ್ಮ ಸಂಸಾರ, ನಮ್ಮ ನೆರೆಹೊರೆಯವರು ಎಲ್ಲರೂ ಸಂತೋಷವಾಗಿರ್ತಾರೆ. ನಾವು ಏನೋ ದೊಡ್ಡ ಸಾಧನೆ ಮಾಡಿ ಶಬಾಷ್ ಅನ್ಸ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ನಾವು ಹೌದು ಒಳ್ಳೆ ಅಪ್ಪ ಅಮ್ಮ ಅಂತ ಅನ್ಸ್ಕೊಂಡ್ಬಿಟ್ರೆ ಸಾಕು. ಈಗ ಏನಪ್ಪಾ ಅಂದ್ರೆ ನನಗೆ ಹೆಮ್ಮೆ ಆಗ್ತದೆ ಹೆಣ್ಮಗಳು ಅಂತ ಹೇಳ್ಕೊಳ್ಳಿಕ್ಕೆ. ಯಾಕಂದ್ರೆ ಎಷ್ಟೋ ಜನ ಗೋಳಾಡ್ತಿರ್ತಾರ, ಹಂಗೆ ಹಿಂಗೆ, ಗಂಡ ಸರಿ ಇಲ್ಲ, ಮಕ್ಳು ಸರಿ ಇಲ್ಲ ಅಂತಂತ. ನಮ್ಮ ಮೇಲೇನು ಡಿಪೆಂಡ್ ಆಗಿರ್ತದ ನಮ್ಮ ಮನೆ ಹೇಗೆ ಅಂತಂದು. ನಾವು ಅವ್ರ ಜೊತೆ ಹೇಗೆ ನಡ್ಕೋತೀವಿ ಅನ್ನೋದು ಮುಖ್ಯ ಆಗ್ತದ. ಇದು ಒಂದೇದು. ಆಮೇಲೆ ಮಕ್ಕಳಿಗೆ ನಾವು ಮಾರ್ಗದರ್ಶಕರು. ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಕಲಿತಿರ್ತಾರೆ. ನಮ್ಮಲ್ಲೂ ಕೂಡ ಒಬ್ಬ ಕಿತ್ತೂರ ರಾಣಿ ಚೆನ್ನಮ್ಮ ಇರ್ತಾರ, ಸರೋಜಿನಿ ನಾಯ್ಡು ಇರ್ತಾಳ, ಆಮೇಲೆ ಸಾವಿತ್ರಿಬಾಯಿ ಫುಲೆ ಇರ್ತಾಳ. ಶಿಕ್ಷಣನೂ ಕೊಡ್ತೀವಿ ಮಕ್ಕಳಿಗೆ, ಧೈರ್ಯನೂ ತುಂಬ್ತೀವಿ ಅವ್ರಿಗೆ. ಹಾಗಾಗಿ ನಮ್ಮಲ್ಲೂ ಎಲ್ಲಾ ಮಹಿಳೆಯರು ಇರ್ತಾರ, ಅದನ್ನ ನಾವು ತೋರಿಸ್ಕೋಬೇಕಷ್ಟೇ. ಈಗ ನಮ್ಮ ಮಕ್ಕಳು ಹೆಣ್ಮಕ್ಳು ಇದ್ ಇಬ್ರು, ನಮಗೆ ನಾಲ್ಕು ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು ಇದ್ದಾರ. ಆದ್ರೆ ಆ ಹೆಣ್ಮಕ್ಳಲ್ಲಿ ಕೆಲವೊಂದ್ಸತಿ ಇವಾಗ ತಿಳುವಳಿಕೆ ಬಂದದ ಅವ್ರಿಗೆ, ಮೆಚುರಿಟಿಗೆ ಬಂದಿದಾರ, ಮಾತಾಡ್ತಾರ. ಫಸ್ಟ್ಗೆ ನಮ್ಗೇನೋ ಅನಿಸ್ತಾ ಇರ್ಲಿಲ್ಲ, ಏ ಮನೆ ಕೆಲಸ ಅಲ್ಲ, ಏನ್ ದೊಡ್ಡ ವಿಷಯ, ಎಲ್ಲಾರು ಮಾಡ್ತಾರ.